ಕಲ್ಬುರ್ಗಿನ ಅದೆಂಥದ್ದು ತೊಗರಿಯ ಪಾರ್ಕ್ ಏನೋ ಮಾಡ್ತೀವಿ ಅಂದರು ಇವತ್ತ ತೊಗರಿ ಪಾರ್ಕ್ ಆಯ್ತಾ ಕಲ್ಬುರ್ಗಿಲಿ ಹಾಕ್ ತೊಗರಿ ಬೆಳೆದು ಒಂದು ಕಡೆ ಬೆಳೆ ನಾಶ ಆಗಿದೆ ಉಳಿದಿರೋದಕ್ಕಾದ್ರೂ ಮಾರಾಟ ಮಾಡೋಕ್ಕಾಗಿಲ್ಲ ಖರೀದಿ ಕೇಂದ್ರಗಳು ಮಾಡಲಿಲ್ಲ ಈಗ ಅದೇನೋ ನೆನ್ನೆ ಮೆಕ್ಕೆಜೋಳದ ಬಗ್ಗೆನು ಹೇಳ್ಕಂಡವ್ರೆ ಇಷ್ಟೊತ್ತಿಗೆ ಖರೀದಿ ಕೇಂದ್ರಗಳು ಓಪನ್ ಆಗಿ ಎಲ್ಲ ಕಡೆ ಫಿಫ್ಟಿ ಪರ್ಸೆಂಟು ಖರೀದಿ ಆಗಬೇಕಾಗಿತ್ತು ಪಾಪ ರೈತ ಬೆಳೆದಿರ್ತಾನೆ ಸಾಲ ತಗೊಂಡಿರ್ತಾನೆ ಇನ್ ಟೈಮ್ಗೆ ನೀವು ಇಂಟರ್ಫಿಯರ್ ಆಗಿದೆ ಮತ್ತು ಮಧ್ಯವರ್ತಿಗಳು ದುಡ್ಡು ಕೊಟ್ಟಿರ್ತಾರಲ್ಲ ಇವರಿಗೆ ಬೆಳೆ ಬೆಳೆಯಲಿಕ್ಕೆ ಏನು ಎಲ್ಲ ರೈತರಿಗೆ ಇವರು ಸಹಕಾರಿ ಬ್ಯಾಂಕಲ್ಲಿ ಸಾಲ ಕೊಟ್ಟವರ ಪ್ರೈವೇಟಲ್ಲಿ ಕೊಂಡ್ಕೊಂಡಿರ್ತಾನೆ ಸಾಲ ತಗೊಂಡಿರ್ತಾನೆ ಅವನು ಬರ್ತಾನೆ ಎತ್ತಾಕೊಂಡೋಗ್ತಾನೆ ಎಲ್ಲ ಬೆಳೆದಿರೋ ರೈತಂದು ವಸ್ತುನ ಅವನಿಗಿಲ್ಲಿ ದುಡ್ಡು ಸಿಗ್ತದೆ ಮಧ್ಯವರ್ತಿಗೆ ಎಲ್ಲಿ ಹೋಗ್ತದೆ ಇನ್ನು ಬೆಳೆ ಪರಿಹಾರ ಬೆಳೆ ಹಾನಿ ಅದು ಇವತ್ತು ನೆನ್ನೆ ಒಂದು ಪತ್ರಿಕೆಯಲ್ಲಿ ನೋಡ್ತಿದ್ದೆ ನಾನು ಅವೈಜ್ಞಾನ ಅವೈಜ್ಞಾನಿಕವಾಗಿ ಬೆಳೆ ಪರಿಹಾರದ ಫಲಾನುಭವಿಗಳನ್ನು ಗುರುತಿಸ್ತಕ್ಕಂಥದ್ರಲ್ಲಿ ಈ ಸರ್ಕಾರ ಬಹಳ ಅನ್ಯಾಯ ಮಾಡಿದೆ ರೈತರಿಗೆ ಅಂತಕ್ಕಂಥ ಒಂದು ದೊಡ್ಡ ಆರ್ಟಿಕಲ್ ಉತ್ತರ ಕರ್ನಾಟಕದ ಒಬ್ಬ ಸ್ನೇಹಿತರು ಬರೆದವ್ರೆ ಮಾಧ್ಯಮದ ಮಿತ್ರರು ಇದು ಈ ಸರ್ಕಾರದಲ್ಲಿ ನಡೀತಾ ಇರೋದು